ನಮಸ್ಕಾರ, Hiriyarakiriyara jagattu YouTube ಚಾನಲ್ಗೆ ಸ್ವಾಗತ. ದೇವರ ದಾಸಿಮಯ್ಯ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ದೇವರ ದಾಸಿಮಯ್ಯ ಜಯಂತಿಯ ಮೆರವಣಿಗೆಯ ಚಿತ್ರೀಕರಣವನ್ನು ನಿಮ್ಮದೇ ಆಗಿರತಕ್ಕಂಥ Hiriyarakiriyara jagattu YouTube channel ಮೂಲಕ ವೀಕ್ಷಿಸಿದ್ದೀರಿ. ವೇದಿಕೆಯ ಕಾರ್ಯಕ್ರಮ ಹಲವಾರು ಕಂತುಗಳಲ್ಲಿ ಮೂಡಿಬರುತ್ತದೆ. ವೀಕ್ಷಿಸಿ ಪ್ರೋತ್ಸಾಹಿಸಬೇಕೆಂದು ವಿನಂತಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲೂ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ. ಆ ಆ ಆ ಆ ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ. ಸುಳಿದು ಬೀಸುವ ಗಾಳಿ ಅದು ನಿಮ್ಮ ದಾನ. ಸುಳಿದು ಬೀಸುವ ಗಾಳಿ ಅದು ನಿಮ್ಮ. ಸುಳಿದು ಬೀಸುವ ಗಾಳಿ ಅದು ನಿಮ್ಮ ದಾನ. ನಿಮ್ಮ ದಾನವನುಂಡು ಅನ್ಯರ ಹೊಗಳುವ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಮುನಿಗಳನ್ನೇ ನಂಬೆ ರಾಮನಾಥ, ಮುನಿಗಳನ್ನೇ ನಂಬೆ ರಾಮನಾಥ. ಇದೇ ನಿಮ್ಮ ದಾನ, ಇದೇ ನಿಮ್ಮ ದಾನ, ಇದೇ ನಿಮ್ಮ ದಾನ, ಬೆಳೆ ನಿಮ್ಮ ದಾನ. ಇದೇ ನಿಮ್ಮ ದಾನ, ಬೆಳೆ ನಿಮ್ಮ ದಾನ. ಸುಳಿದು ಬೀಸುವ ಗಾಳಿ ಅದು ನಿಮ್ಮ, ಸುಳಿದು ಬೀಸುವ ಗಾಳಿ ಅದು ನಿಮ್ಮ.
ಕೆಲವೇ ಕ್ಷಣಗಳಲ್ಲಿ ಆರಂಭವಾಗ್ತಾ ಇದೆ. ದಯಮಾಡಿ ಎಲ್ಲರೂ ಶಾಂತಿಯನ್ನ ಕಾಯ್ದುಕೊಳ್ಬೇಕು ಅಂತ ಕೋರಿಕೊಳ್ತಾ ಇದ್ದೇವೆ. ಹಳ್ಳಿ ಅಧ್ಯಕ್ಷರು Shri ಬನಶಂಕರಿ ದೇವಸ್ಥಾನ ಸಫಾರ್ಗಲ್ಲಿ ಇವರು. ಅದೇ ರೀತಿ Shri Shri ಹನುಮಂತ್ ಗರಡಿಮನಿ ಸರ್ ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. Shri ಮಾರುತಿ ಬಂಗೋಡಿ ಅಧ್ಯಕ್ಷರು ಬನಶಂಕರಿ ದೇವಸ್ಥಾನ ಉಪ್ಪಾರ್ಗಲ್ಲಿ ಇವರು ವೇದಿಕೆಗೆ ಬರಬೇಕು. Shri ಕಿಶೋರ್ ಬಡಗಾವಿ ಅಧ್ಯಕ್ಷರು ಮರಗಮ್ಮ ಸಮಾಜ ಅವರು ಕೂಡ ವೇದಿಕೆಗೆ ಬರಬೇಕು. Shri ಪ್ರಸನ್ನ ನಟ್ಟೆ ನಿರ್ದೇಶಕರು ಹಟ್ಟಿಹೊಳಿಗಲ್ಲಿ ಸಮಾಜ ಅವರು ಆಗಮಿಸಬೇಕು. Shri ರಮೇಶ್ ಸೊಂಟಕ್ಕಿ ನಗರ ಸೇವಕರು ಉಪಾಧ್ಯಕ್ಷರು Shri ಬನಶಂಕರಿ ದೇವಸ್ಥಾನ ತೆಗ್ಗಿನಗಲ್ಲಿ ವಡಗಾವಿ ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿ Shri ಬಸವರಾಜ ಜಳಪನ್ನವರ ಅಧ್ಯಕ್ಷರು Shri ಬನಶಂಕರಿ ದೇವಸ್ಥಾನ ಭಟ್ಕಲ್ಗಲ್ಲಿ ಇವರು ವೇದಿಕೆಗೆ ಬರಬೇಕು. ಇವರೊಂದಿಗೆ ನಗರ ಸೇವಕರಾಗಿರುವಂತಹ ಶ್ರೀಮತಿ ಪ್ರೀತಿ ಕಾಮ್ಕರ್, ಶ್ರೀಮತಿ ರೇಷ್ಮಾ ಕಾಮ್ಕರ್, ಶ್ರೀಮತಿ ದೀಪಾಲಿ ಕೋಟಗಿ, Shri ಉದಯ್ ಉಪ್ರಿ, ಶ್ರೀಮತಿ ಲಕ್ಷ್ಮೀ ಲೋಕ್ರಿ ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿ belagavi ಮಹಾನಗರ ಪಾಲಿಕೆ ಉಪಾಯುಕ್ತರು ವೇದಿಕೆಗೆ ಆಗಮಿಸಬೇಕು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಉಪನಿರ್ದೇಶಕರು ಶ್ರೀಮತಿ ವಿದ್ಯಾವತಿ ಭಜಂತ್ರಿ ಮೇಡಮ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. Shri ರಮೇಶ್ ಸೊಂಟಕ್ಕಿ ಸರ್ ಅಧ್ಯಕ್ಷರು Shri ಬನಶಂಕರಿ ದೇವಸ್ಥಾನ ಭಟ್ಕಲ್ಗಲ್ಲಿ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅಧ್ಯಕ್ಷರು Shri ಗಾಯತ್ರಿ ಸೊಸೈಟಿ belagavi belagavi ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿ Shri ಲೋಹಿತ್ ಮೋರ್ಕರ್ ಉಪಾಧ್ಯಕ್ಷರು ಕರ್ನಾಟಕ ರಾಜ್ಯ ನೇಕಾರರ ಸಮುದಾಯ ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. Shri ಬಸವರಾಜ್ ಢವಳಿ ರಾಜ್ಯ ದೇವಾಂಗ ಸಂಘ ಬೆಂಗಳೂರು ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ದಯಮಾಡಿ ಎಲ್ಲರೂ ಬೇಗ ಕುಳಿತುಕೊಳ್ಬೇಕು. ವಚನಗಳಿಂದ ಸಮಾಜಕ್ಕೆ ಬೆಳಕನ್ನ ನೀಡಿದಂತಹ ಆದ್ಯ ವಚನಕಾರ Shri ದೇವರ ದಾಸಿಮಯ್ಯನವರ jayanti ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದು ತಮ್ಮೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೋರ್ತಾ ಇವತ್ತಿನ ಕಾರ್ಯಕ್ರಮವನ್ನ ಪರಮ ಪೂಜ್ಯರ ಹಾಗೂ ಎಲ್ಲ ಮಾನ್ಯರ ಉಪಸ್ಥಿತಿಯಲ್ಲಿ ನಾಡಗೀತೆಯೊಂದಿಗೆ ಆರಂಭ ಮಾಡ್ತಾ ಇದ್ದೀವಿ. ಇದೀಗ ನಾಡಗೀತೆಯೊಂದಿಗೆ ಕಾರ್ಯಕ್ರಮದ ಆರಂಭ. ನಾದ ನಾದಸುಧಾ ಸಂಗೀತ ಶಾಲೆಯ ಮಕ್ಕಳು ನಾಡಗೀತೆಯೊಂದಿಗೆ ಕಾರ್ಯಕ್ರಮವನ್ನು ಆರಂಭಿಸುತ್ತಾರೆ. ದಯಮಾಡಿ ಎಲ್ಲರೂ ಕೂಡ ಎದ್ದು ನಿಂತು ನಿಂತು ಗೌರವ ಸಮರ್ಪಿಸಬೇಕು ಅಂತ ಕೋರಿಕೊಳ್ತಾ ಇದ್ದೇನೆ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ಮದಕರ ನಾಡೆ, ಜಯ ಹೇ ಕಲುಷಿತರ ದೇವಿ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾದೇಶ, ಹಸುರಿನ ಗಿರಿಗಳ ತಾಯೇ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ವಿನುತ ಭಾರತ ಜನನಿಯ ತನುಜಾತೆ.
ಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರತ್ನ ಷಡಕ್ಷರಿ ಪೊನ್ನ ಪಂಪನ ಮುನಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳ ಧಾಮ ಕವಿಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದದ ವೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ ಡಂಕಣ ಜಕಣರ ನೆಚ್ಚಿನ ಬೀಡೆ ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ ಚೈತನ್ಯ ಪರಮಹಂಸ ವಿವೇಕ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ ಜನಕನ ಹೋಲುವ ದೊರೆಗಳ ಧಾಮ ಗಾಯಕ ವೈದಿಕರ ರಾಮ ಕನ್ನಡ ನುಡಿ ಕುಣಿದಾಡುವ ಗೇಹ ಕನ್ನಡ ತಾಯಿಯ ಮಕ್ಕಳ ದೇಹ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಜಯ ಹೇ ಕರ್ನಾಟಕ ಮಾತೆ ಜಯ ಹೇ ಕರ್ನಾಟಕ ಮಾತೆ. ಭಾರತ್ ಮಾತಾ ಕಿ. ಕನ್ನಡ ನಾಡು ಭುವನೇಶ್ವರಿ ದೇವಿಗೆ ಧನ್ಯವಾದಗಳು.
ಶ್ರೀ ಸತ್ಯನಾರಾಯಣ ಸರ್ ಮತ್ತು ನಾದಸುಧಾ ಸಂಗೀತ ವಿದ್ಯಾಲಯದ ಮಕ್ಕಳಿಗೆ ಧನ್ಯವಾದಗಳನ್ನ ಸಮರ್ಪಿಸ್ತಾ, ಇದೀಗ ತಾನೇ ಕಾರ್ಯಕ್ರಮದಲ್ಲಿ ಆಗಮಿಸಿರುವ ಆಗಮಿಸ್ತಾ ಇರುವಂತಹ belagavi ಯ ಅಪರ ಜಿಲ್ಲಾಧಿಕಾರಿಗಳು ಶ್ರೀ ವಿಜಯಕುಮಾರ್ ಹೊನ್ಕೇರಿ ಸರ್ ಇವರನ್ನು ಕೂಡ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ನಿಮ್ಮ ದಾನವನ್ನುಂಡು ಅನ್ನವ ಹೊಗಳುವ ಕುನ್ನಿಗಳೇ ನಂಬೆ ರಾಮನಾಥ. ನೂರಾರು ವಚನಗಳು ಶಿವ ಶರಣರಿಗಿಂತ ಮುಂಚೆ ತನ್ನ ವಚನಗಳ ಮೂಲಕ ಸರಳವಾದ ಮಾತುಗಳಲ್ಲಿ ಬದುಕುವ ರೀತಿಯನ್ನು ತೋರಿದವರು, ಮೇಲು ಕೀಳನ್ನ ತೊಡೆದು ಹಾಕುವ ಸಂಕಲ್ಪವನ್ನು ತೊಟ್ಟವರು ಇವತ್ತು ನಾವೆಲ್ಲ jayanti ಆಚರಿಸ್ತಾ ಇರುವಂತಹ ಆದ್ಯ ವಚನಕಾರ ಶ್ರೀ ದೇವರ ದಾಸಿಮಯ್ಯನವರು. ತಾನು ಮಾಡುವ ಕಾಯಕ ಮಾನವನ್ನು ಉಳಿಸುವ, ದೇಹಕ್ಕೆ ರಕ್ಷಣೆ ಕೊಡುವಂತಹ ಒಂದು ಉತ್ಕೃಷ್ಟವಾದಂತಹ ದೇವರ ಪೂಜೆಗೆ ಸಮೀಪವಾದಂತಹ ಕಾಯಕದೊಂದಿಗೆ ಇವತ್ತಿಗೂ ಕೂಡ ತನ್ನ ವಚನಗಳ ಮೂಲಕ ಎಲ್ಲರಿಗೂ ಕೂಡ ಆದರ್ಶವಾದವರು ದೇವರ ದಾಸಿಮಯ್ಯನವರು. ಇವರ jayanti ಉತ್ಸವಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ಸ್ವಾಗತ ಪರ ನುಡಿಗಳಿಗಾಗಿ ನಾನು ಬರಮಾಡಿಕೊಳ್ತಾ ಇದ್ದೇನೆ ವೇದಿಕೆಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಉಪನಿರ್ದೇಶಕರು ಶ್ರೀಮತಿ ವಿದ್ಯಾವತಿ ಭಜಂತ್ರಿ ಮೇಡಮ್ ಇವರನ್ನ.
ನಮ್ಮ ಪ್ರತಿನಿಧಿಯಾಗಿ ಶ್ರೀಮತಿ ಲಲಿತಾ ಡಗೆ ಅವರು ಮತ್ತು ಗೌರವಾಧ್ಯಕ್ಷರಾದಂಥ ಹರ್ಷ ಮೇಡಮ್ ಅವರು ದಯಮಾಡಿ ವೇದಿಕೆ ಬರ್ಬೇಕು.
ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಮಹಾನಗರ ಪಾಲಿಕೆ belagavi ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಆದ್ಯ ವಚನಕಾರ ಶ್ರೀ ದೇವರ ದಾಸಿಮಯ್ಯನವರ jayanti ಉತ್ಸವದ ಅಂಗವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಮತ್ತು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮ ಪೂಜ್ಯರ ಪಾದ ಚರಣ ಕಮಲಗಳಿಗೆ ನಮಸ್ಕರಿಸಿ, ಈ ಕಾರ್ಯಕ್ರಮದ ಅಧ್ಯಕ್ಷರು ಉದ್ಘಾಟಕರು ಆದಂತಹ ತಮಗೆಲ್ಲರಿಗೂ ತಿಳಿದಿರುವಂತೆ ಸಹೋದರಿ ಸುನೀತಾ ಅವರು ಈಗಾಗಲೇ ಆದ್ಯ ವಚನಕಾರ ದೇವರ ದಾಸಿ ದಾಸಿಮಯ್ಯನವರ ಬಗ್ಗೆ ವಿಚಾರಧಾರೆಗಳನ್ನು ಹಂಚಿಕೊಂಡ್ರು. ದೇವರ ದಾಸಿಮಯ್ಯನವರು ನಮ್ಮ ಹನ್ನೆರಡನೇ ಶತಮಾನಕ್ಕಿಂತಲೂ ಪೂರ್ವದಲ್ಲಿದ್ದಂಥ ಶರಣರು. ಅವರ ಶರಣರ ಆ ಶರಣರ ವ್ಯಕ್ತಿತ್ವ ಹೆಂಗಿತ್ತು ಅಂತಂದ್ರೆ, ವ್ಯಕ್ತಿಯ ವ್ಯಕ್ತಿತ್ವದ ಗುಣಗಳು ಗುಣಗಳನ್ನ ಗುರುತಿಸಿ ಅದಕ್ಕೆ ಗೌರವವನ್ನು ಕೊಡುವಂತ ಅಂಶಗಳೇ ಅವರ ಒಂದು ವಚನಗಳಲ್ಲಿ ನಾವು ಕಾಣ್ತೇವೆ. ಅಹಂಕಾರ ಇರಬಾರ್ದು, ದರ್ಪ ಇರಬಾರ್ದು, ಇರುವಂತ ವಿಷಯಗಳನ್ನ ನೇರವಾಗಿ ಹೇಳುವುದರ ಮೂಲಕ ತಮ್ಮ ವಚನಗಳ ಮೂಲಕ ಸಮಾಜವನ್ನ, ಸಮಾಜದ ಅಂಕು ಡೊಂಕುಗಳನ್ನ, ಓರೆ ಕೋರೆಗಳನ್ನ ತಿದ್ದುವಂತ ಕೆಲಸವನ್ನ ಮಾಡಿದಂಥವ್ರು. ಆ ಸಂದರ್ಭದಲ್ಲಿ ಜಾತಿ ವ್ಯವಸ್ಥೆಯನ್ನ ವಿರೋಧವನ್ನ ಮಾಡಿದಂಥವ್ರು. ಶರಣರ ವಿಚಾರಗಳೇ ಇಂದಿಗೂ ನಮಗೆ ಆದರ್ಶ ದಾರಿದೀಪಗಳು. ಈ ಜಯಂತಿಗಳನ್ನು ಮಾಡುವಂತ ಉದ್ದೇಶ ಇಷ್ಟೇ, ಆ ಶರಣರ ತತ್ವಗಳನ್ನ ನಾವು ತಿಳ್ ತತ್ವಗಳನ್ನ ತಿಳಿಯಪಡಿಸುವುದರ ಮೂಲಕ ಮತ್ತು ನಮ್ಮನ್ನು ನಾವು ಅರ್ಥ ಮಾಡಿಕೊಳ್ಳುವುದರ ಮೂಲಕ ಈ ಸಮಾಜದಲ್ಲಿ ಮಾದರಿ ವ್ಯಕ್ತಿಗಳಾಗಬೇಕು ಅನ್ನುವಂಥ ಅಂಶ ಶರಣರದಾಗಿತ್ತು. ಆ ಅಂಶಗಳನ್ನ ಜನರಿಗೆ ಬಿತ್ತರಿಸುವಂತ, ಒಗ್ಗೂಡುವಂತ ಕೆಲಸವನ್ನ ಸರ್ಕಾರ ಈ ಈ ಮೂಲಕ ಮಾಡ್ತಾ ಇದೆ. ನನಗೆ ಒಂದು ಖುಷಿ ಆಗ್ತದೆ, ಎಲ್ಲ ಸಮಾಜದ ಒಗ್ಗಟ್ಟು ಇತ್ತಪ್ಪ ಅಂತಂದ್ರ ನಾವ್ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಇದು ಸಾಕ್ಷಿ ಅಂತ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಇಷ್ಟು ಅಪಾರವಾದಂತಹ ಸಂಖ್ಯೆಯಲ್ಲಿ ತಾವೆಲ್ಲರೂ ಸೇರಿ ನಮ್ಮೆಲ್ಲ ಸಮಾಜದ ಬಾಂಧವರಿಗೆ ಅಭಿನಂದನೆಗಳನ್ನ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ನಮ್ಮ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರುವಂತಹ ಅತ್ಯಂತ ಕ್ರಿಯಾಶೀಲರು ಮತ್ತು ಜನಪ್ರಿಯ ಶಾಸಕರಾದಂಥ ಶ್ರೀ ಅಭಯ್ ಪಾಟೀಲ್ ಸರ್ ಅವರು, ಮಾನ್ಯ ಶಾಸಕರು ದಕ್ಷಿಣ ಮತಕ್ಷೇತ್ರ ಅವರಿಗೆ ನಾನು ಜಿಲ್ಲಾಡಳಿತ ಪರವಾಗಿ, ಜಿಲ್ಲಾ ಪಂಚಾಯತ್ನ ಪರವಾಗಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಶ್ರೀಮದ್ ಹಿಮವತ್ಕೇದಾರ ವೈರಾಗ್ಯ ಸಿಂಹ ಸಿಂಹಾಸನಾಧೀಶ ಏಕೋರಾಮ ಕರಕಮಲ ಸಂಜಾತ ಶ್ರೀ ಸಾವಿರದ ಎಂಟು ಬಸವರಾಜ ಪಟ್ಟದಾರ್ಯ ಮಹಾಸ್ವಾಮಿಗಳು ಪಟ್ಟಸಾಲಿ ಗುರುಪೀಠ ಶ್ರೀ ಗುರುಸಿದ್ದೇಶ್ವರ ಬೃಹನ್ಮಠ ಗುಳೇದಗುಡ್ಡ ಅವರಿಗೆ ನಾನು ಜಿಲ್ಲಾಡಳಿತ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸುತ್ತೇನೆ.
ಅದೇ ರೀತಿಯಾಗಿ ನಮ್ಮ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಗೌರವಾನ್ವಿತ ಅತಿಥಿಗಳಾದಂತಹ ಮಹಾನಗರ ಪಾಲಿಕೆಯ ಪೂಜ್ಯ ಮಹಾಪೌರರಾದಂತಹ ಶ್ರೀ ಮಂಗೇಶ್ ಪವಾರ್ ಅವರಿಗೆ ಜಿಲ್ಲಾಡಳಿತ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸುತ್ತೇನೆ. ಅದೇ ರೀತಿಯಾಗಿ ಉಪ ಮಹಾಪೌರರಾದಂತಹ ಶ್ರೀ ಶ್ರೀಮತಿ ವಾಣಿ ಜೋಶಿ ಅವ್ರಿಗೂ ಕೂಡ ನಾನು ಜಿಲ್ಲಾಡಳಿತ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ. ಜಿಲ್ಲಾಧಿಕಾರಿಗಳಿಗೆ ವೈಯಕ್ತಿಕವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತೇನೆ. ಸಮಾಜದ ಅಧ್ಯಕ್ಷರಾದಂತಹ ಶ್ರೀ ವೆಂಕಟೇಶ್ ವನಹಳ್ಳಿ ಅಧ್ಯಕ್ಷರು ಶ್ರೀ ಬನಶಳ್ಳಿ ಅವರು ಕೂಡ ಸ್ವಾಗತವನ್ನ ಬಯಸ್ತೇನೆ. ಅವರ ಪರವಾಗಿ ಹನುಮಂತ್ ದಡ್ಡಿಯವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಶ್ರೀ ಮಾರುತಿ ಬಂಗೋಡಿ ಅಧ್ಯಕ್ಷರು ಶ್ರೀ ಬನಶಂಕರಿ ದೇವಸ್ಥಾನ ಉಪ್ಪಾರಗಲ್ಲಿ ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಶ್ರೀ ಕಿಶೋರ್ ಬಡ belagavi ಅಧ್ಯಕ್ಷರು ಮದಗಂ ಗಲ್ಲಿ ಸಮಾಜ ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಶ್ರೀ ಪ್ರಸನ್ನ ಲಟ್ಟೆ ನಿರ್ದೇಶಕರು ಹಟ್ಟಿಹೊಳಿ ಗಲ್ಲಿ ಸಮಾಜ ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಶ್ರೀ ರಮೇಶ್ ಸೊಂಟಕ್ಕಿ ನಗರ ಸೇವಕರು ಉಪಾಧ್ಯಕ್ಷರು ಶ್ರೀ ಬನಶಂಕರಿ ದೇವಸ್ಥಾನ ತೆಗ್ಗಿನಗಲ್ಲಿ ವಡಗಾವಿ ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಶ್ರೀ ಬಸವರಾಜ್ ಜಡಪನ್ನವರ್ ಅಧ್ಯಕ್ಷರು ಶ್ರೀ ಬನಶಂಕರಿ ದೇವಸ್ಥಾನ ಬಡಕಲ್ಗಲ್ಲಿ ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ನಗರದ ಶಕ್ತಿಗಳು ನಗರ ಸೇವಕರು ಅದರಲ್ಲಿ ಮೆರವಣಿಗೆಯೊಂದಿಗೆ ನಮ್ಮೊಂದಿಗೆ ಉಪಸ್ಥಿತರಿದ್ದು ಈ ವೇದಿಕೆಯಲ್ಲಿಯೂ ಕೂಡ ಹಂಚಿಕೆ ಮಾಡಿಕೊಂಡಿರುವಂತಹ ಶ್ರೀಮತಿ ಪ್ರೀತಿ ಕಾಂಕರ್ ಅವರು ಕೂಡ ನಾನು ಜಿಲ್ಲೆಯ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ಶ್ರೀ ರೇಷ್ಮಾ ಕಾಂಕರ್ ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಶ್ರೀಮತಿ ದೀಪಾಲಿ ಬೋಸ್ಕಿ ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಶ್ರೀ ಉದಯ್ ಉಪ್ರಿ ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಶ್ರೀಮತಿ ಲಕ್ಷ್ಮೀ ಲೋಕರಿ ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಮತ್ತು ಕರ್ನಾಟಕ ರಾಜ್ಯ ನೇಕಾರ ಸಮುದಾಯದ ಉಪಾಧ್ಯಕ್ಷರಾದಂತಹ ಶ್ರೀ ಲೋಹಿತ್ ಮೋರ್ಕರ್ ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ಶ್ರೀ ಬಸವರಾಜ್ ಡೌಳಿ ರಾಜ್ಯ ದೇವಾಂಗ ಸಂಘ ಬೆಂಗಳೂರು ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ವಿಶೇಷವಾಗಿ ಈ ಕಾರ್ಯಕ್ರಮದ ಸೊಬಗನ್ನು ಮೆಚ್ಚಿಸಿರುವಂತಹ ಎಲ್ಲ ದೇವರ ದಾಸಿಮಯ್ಯ ಸಮಾಜದ ಶರಣ ಶರಣೆಯರಿಗೆ, ತಂದೆ ತಾಯಂದಿರಿಗೆ, ಸಹೋದರ ಸಹೋದರಿಯರಿಗೆ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ಈ ಇಷ್ಟು ಸಂಖ್ಯೆಯಲ್ಲಿ ಸೇರ್ಲಿಕ್ಕೆ ನಮ್ಮ ಮಹಾನಗರ ಪಾಲಿಕೆಯ ಉಪ ಆಯುಕ್ತರು ಉದಯ್ ಕುಮಾರ್ ಅವರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಇಷ್ಟೊಂದು ಅಪಾರವಾದಂತಹ ಸಂಖ್ಯೆಯಲ್ಲಿ ಸೇರ್ಲಿಕ್ಕೆ ಶ್ರಮಿಸಿದಂತ ಸಮಾಜದ ಹಿರಿಯರಾದಂತಹ ರ- ಲೋಹಿತ್ ಮೋರ್ಕರ್ ಅವರು ಇರ್ಬೋದು, ಗಜಾನನ್ ಗುಂಜೇರಿ ಅವರು ಇರ್ಬೋದು, ಲೋಕ್ರಿ ಸರ್ ಅವರು, ಹೀಗೆ ಹಲವಾರು ಹಿರಿಯರು ಈ ಒಂದು ಕಾರ್ಯಕ್ರಮಕ್ಕೆ ಶ್ರಮಿಸಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸಿ, ಪತ್ರಿಕಾ ಸಹೋದರ ಸಹೋದರಿಯರಿಗೂ ಕೂಡ ಸ್ವಾಗತವನ್ನು ಬಯಸಿ, ಸ್ವಾಗತ ಪರವಾದಂತಹ ಎರಡು ಮಾತುಗಳನ್ನು ನಾನು ಮುಗಿಸ್ತೇನೆ. ನಮಸ್ಕಾರ.
ಅದೇ ರೀತಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಉಪನಿರ್ದೇಶಕರು ಶ್ರೀಮತಿ ವಿದ್ಯಾವತಿ ಭಜಂತ್ರಿ ಮೇಡಮ್ ಇವರನ್ನು ಕೂಡ ಈ ಒಂದು ವೇದಿಕೆಗೆ ಬರಮಾಡಿಕೊಳ್ತಾ ಇದೀಗ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸುವಂತ ಸಮಯ. ಜ್ಯೋತಿ ಬೆಳಗಿಸುವ ಮೂಲಕ ಪರಮ ಪೂಜ್ಯರು ಮತ್ತು ಮಾನ್ಯ ಶಾಸಕರು ಇವರನ್ನೊಳಗೊಂಡಂತೆ ಎಲ್ಲ ಗಣ್ಯರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡುವಂತೆ ಕೋರಿಕೊಳ್ತಾ ಇದ್ದೇನೆ. ಇವತ್ತು ಬೆಳಗ್ತಾ ಇರುವಂತಹ ಈ ಒಂದು ಜ್ಯೋತಿ ಸಮುದಾಯದ ಅಭಿವೃದ್ಧಿಗೆ ಒಂದು ಮುನ್ನುಡಿಯಾಗಲಿ. ಸಮುದಾಯ, ಶಿಕ್ಷಣ ಹಾಗೂ ಆರ್ಥಿಕ, ಸಾಮಾಜಿಕವಾಗಿ ಎಲ್ಲ ರೀತಿಯ ಪ್ರಗತಿಯೊಂದಿಗೆ ನಿಜವಾದ ಅರ್ಥದಲ್ಲಿ ಸಮಗ್ರ ಅಭಿವೃದ್ಧಿಯನ್ನ ಹೊಂದಲಿ ಅನ್ನುವ ಒಂದು ನುಡಿಗಳೊಂದಿಗೆ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಗ್ತಾ ಇದೆ. ಇಂದಿಗೆಂದು ನಾಳೆಗೆಂತೆಂದು ಚಿಂತಿಸಲೇಕೆ ತನ್ನಿಕ್ಕುವ ಶಿವಂಗೆ ಬಡತನವೇ ರಾಮ. ಆ ಶಿವ ಮನಸ್ಸು ಮಾಡಿದ್ರೆ ಪ್ರತಿಯೊಂದನ್ನು ಕೂಡ ಕೊಡ್ತಾ ಹೋಗ್ತಾನೆ. ನಮ್ಮ ನಿಷ್ಠೆ, ನಮ್ಮ ಕಠಿಣ ಪರಿಶ್ರಮ ಇದು ನಮ್ಮೊಂದಿಗಿರ್ಲಿ ಅನ್ನೋ ಒಂದು ಮಾತನ್ನ ವಚನದ ಮೂಲಕ ಆದ್ಯ ವಚನಕಾರರಾಗಿರೋ ಶ್ರೀ ದೇವರ ದಾಸಿಮಯ್ಯನವರು ಅಂದು ಹೇಳಿದ್ರು. ಈ ಒಂದು ಮಾತು ಸದಾಕಾಲ ಪ್ರಸ್ತುತ. ಅದೇ ರೀತಿ ವೇದಿಕೆಯಲ್ಲಿರುವಂತಹ ಆದ್ಯ ವಚನಕಾರ ದೇವರ ದಾಸಿಮಯ್ಯನವರ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಿಸುವ ಮೂಲಕ ಕಾರ್ಯಕ್ರಮಕ್ಕೆ ಇಲ್ಲಿ ಚಾಲನೆಯನ್ನ ಕೊಡ್ತಾ ಇದ್ದಾರೆ ಎಲ್ಲ ಉಪಸ್ಥಿತ ಗಣ್ಯರು. ತನ್ನ ಜನಪರ ಕಾಳಜಿಯನ್ನ ಲೋಕವನ್ನು ನೋಡುವಂತಹ ವಿನೂತನ ದೃಷ್ಟಿಯೊಂದಿಗೆ ವಚನ ಮೂಲಕ ಕೊಟ್ಟಂತವರು ದೇವರ ದಾಸಿಮಯ್ಯನವರು. ಕೆಲಸ ಅಲ್ಲ, ಒಂದು ಕಾರ್ಯ ಅಲ್ಲ, ಇದು ದೇವರ ಕಾರ್ಯದಂತೆ ಇದನ್ನ ಪೂಜಿಸಬೇಕು ಅನ್ನೋ ಸಂದೇಶವನ್ನ ಶರಣರು ಕೊಟ್ಟರು. ಗಾಯತ್ರಿ ಮಂತ್ರದ ಉಪಾಸಕರಾಗಿ ಉತ್ತಮ ಸಂಸ್ಕೃತಿ, ಧರ್ಮ, ಆಚಾರ ವಿಚಾರಗಳನ್ನ ಜನಮಾನಸಕ್ಕೆ ಸರಳವಾದ ನುಡಿಗಳ ಮೂಲಕ, ವಚನಗಳ ಮೂಲಕ ತಲುಪಿಸಿದವರು ಶ್ರೀ ದೇವರ ದಾಸಿಮಯ್ಯನವರು.